ನಮಸ್ತೆ. ಇಂದು ಅಂಗಳದಲ್ಲಿ ಬೆಳೆದಂತಹ ಮೇಥಿ, ಅಂದರೆ ಯಾವುದು ಬೇಕೋ ಅದನ್ನು ಮಾತ್ರ ಕಿತ್ಕೊಂಡಿದ್ದೀನಿ. ಇನ್ನಷ್ಟು ವಸ್ತುಗಳು ಇದ್ವು, ಈಗ ಆಲ್ರೆಡಿ ಇವು ರೆಡಿಯಾಗಿದ್ವು, ಬಲ್ತೋಗ್ಬಿಡುತ್ತೆ ಹಾಗೆ ಬಿಟ್ಟರೆ. ಹಾಗಾಗಿ ಇದನ್ನೆಲ್ಲ ಬಿಡಿಸಿ ತಂದೆ. ಕೊತ್ತಂಬರಿ ಯಾವಾಗ ಬೇಕು ಅವಾಗ ಬಳಸ್ಕೋಬಹುದು. ಮೇಥಿ ಒಂದೊಳ್ಳೆ ಚೆಂದ ಇತ್ತು, ಹಾಗಾಗಿ ಅದನ್ನು ಕೂಡ ಬಿಡಿಸ್ಕೊಂಡು ಬಂದೆ. ನೋಡಿ, ಇದು ವಿಶೇಷವಾದದ್ದು ನೋಡಿ, ಕುಂಕುಮ ಹಿಟ್ಟಾಗೆ ಹಸಿರ ವಿಶೇಷತೆ ನೋಡಿ, ಪ್ರಕೃತಿಯ ಸೊಬಗು. ಇದೊಂದು ರೀತಿ ವಿಶೇಷವಾದ ಸೊಪ್ಪು. ಇದರ ಹೆಸರು ಎಲ್ಲೋ ಮರ್ತೋಯ್ತು ಮತ್ತೆ ನನಗೆ. ತುಂಬ ಖುಷಿಯಾಗುತ್ತೆ ಈ ಸೊಪ್ಪು. ಎಲ್ಲೋ ನನಗೆ ತುಂಬ ಆತ್ಮೀಯರೊಬ್ಬರು ಕೊಟ್ಟಿದ್ದರು. ಇದನ್ನೆಲ್ಲ ನಾನು ಅಡುಗೆಗೆ ಬಳಸ್ಕೊಳ್ಳೋಣ ಅಂತ ತಗೊಂಡು ಬಂದೆ. ಈ ಕೆಂಪರಿವೆ ಆಲ್ರೆಡಿ ತುಂಬ ಒಂದು ಹಂತಕ್ಕೆ ಬಂದುಬಿಟ್ಟಿತ್ತು. ಇನ್ನೇನು ಹೂ ಬಿಡ ಬಂದುಬಿಟ್ರೆ ಅದರ ತಾಜಾತನ ರುಚಿ ಹೊರ್ಟೋಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಬಿಡಿಸ್ಕೊಂಡೆ. ಅದ್ರ ಕೆಳಗಡೆ ಕೊತ್ತಂಬರಿ ಎಲ್ಲ ಇದೆ, ಹಾಗಾಗಿ ಇದನ್ನು ಬೇರು ಸಮೇತ ತೆಗೆದ್ರೆ ಕೊತ್ತಂಬರಿಗಳಿಗೆ ಅವುಗಳಿಗೆಲ್ಲ ಮಣ್ಣು ಸಮೇತ ಬಂದುಬಿಡುತ್ತೆ ಅಂದ್ಬಿಟ್ಟು ಮಧ್ಯೆ ಮಧ್ಯೆ ತೊಗೊಂಡಿದ್ದೀನಿ. ನೋಡೋಣ, ಸಾಧ್ಯವಾದರೆ ಆ ಬೇರಿಂದ ಏನಾದರೂ ಚಿಗುರು ಬರ್ಬೋದು. ಅಂದರೆ ಒಂದು ಎಲೆ ಬಿಟ್ಟು ತೆಗೆದ್ರೆ ಅದು ಮತ್ತೆ ಚಿಗುರುತ್ತೆ. ತುಂಬ ಕಡಿಮೆ ಅಂತರದಲ್ಲಿ ಅದನ್ನು ಕತ್ತರಿಸುವ ಬದಲು ನಾನು ಕತ್ತರಿನೂ ಕೂಡ ಬಳಸ್ತಿಲ್ಲ, ಕೈಯಿಂದಲೇ ಬಿಡಿಸ್ಕೊಂಡೆ. ತುಂಬ ಖುಷಿಯಾಯಿತು ನನಗಂತೂ. ಇದು ನಾನು ಫ್ಲವರ್ ಮಾರ್ಕೆಟ್ಗೆ ಹೋದಾಗ ಅದನ್ನು ಹೂವುಗಳನ್ನು ಸೇಫ್ ಮಾಡಲಿಕ್ಕೆ ತಂದಂತಹ ಬೆಂಡು ಇದು. ನಾನು ಇದನ್ನು ತುಂಬ ಆತ್ಮೀಯರೆಲ್ಲರೂ ಇದನ್ನು ಗಿಡ ಬೆಳೆಸಲಿಕ್ಕೆ ಬಳಸ್ಕೋತಿದ್ರಲ್ಲ, ಹಾಗಾಗಿ ನಾನು ಕೂಡ ಆಸಕ್ತಿಯಿಂದ ವೇಸ್ಟ್ ಅಂತೇಳಿ ಅವರು ತೊಗೊಂಡೋಗೆಲ್ಲ ಡಸ್ಟ್ಬಿನ್ ಬಿಸಾಕ್ತಾಯಿದ್ರು ಮಾರ್ಕೆಟಿನಲ್ಲಿ. ನಾನು ಒಮ್ಮೆ ಕಾರು ಮಾರುಕಟ್ಟೆಗೆ ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋದಾಗ ಒಂಬತ್ತು ಗಂಟೆ ಸಂದರ್ಭದಲ್ಲಿ ಒಂದಷ್ಟೇನೋ ಶಾಪಿಂಗ್ ಇತ್ತು. ಆಗ ಹೋದಾಗ ನಾನು ಎರಡು ಬಾಕ್ಸ್ನ ತಂದು ಕಾರಿನ ಡಿಕ್ಕಿಲಿ ಹಾಕ್ಕೊಂಡು ಬಂದೆ. ಮನೆಯಲ್ಲಿ ಬೇಡ ಈ ಥರದ್ದೆಲ್ಲ, ಏನಕ್ಕೆ ಎಲ್ಲ ಕಸ ಕಡ್ಡಿ ತರ್ತೀಯ ಅಂತ ಬೈತಾ ಇರ್ತಾರೆ. ಅದಕ್ಕೆ ನಾನು ಅವ್ರಿಗೆ ಗೊತ್ತಿಲ್ಲದಾಗೆ ತಂದು ಇಟ್ಕೊಂಡು ಇದನ್ನು ಬಳಸ್ಕೊಂಡೆ. ನನಗೆ ತುಂಬ ಖುಷಿಯಾಯಿತು. ಅದು ನಾನು ಅದನ್ನು ಬಳಕೆ ಮಾಡಿಕೊಂಡಲ್ಲ, ಎಲ್ಲೂ ಡಸ್ಟ್ಬಿನ್ನಿಗೆ ಬೀಳೋದಲ್ಲ ಅಂತ ತುಂಬ ಖುಷಿಯಾಯಿತು. ಆದರೆ ಒಂದು ಒಳ್ಳೊಳ್ಳೆಯ ಗೊಬ್ಬರವನ್ನು ಹಾಕ್ತಾ ಬಂದರೆ ನಾವು ಇದೇ ಥರದ ಸೊಪ್ಪುಗಳನ್ನು ಬಳಸ್ಬೋದು. ಪ್ರತಿ ಸಾರಿ ನಾವು ಸೊಪ್ಪು ತೆಗೆದ ಮೇಲೆ ಗೊಬ್ಬರವನ್ನು ಚೇಂಜ್ ಮಾಡ್ತಾ ಕೊಡಬೇಕು, ಇಲ್ಲಾಂದರೆ ಇದೇ ರೀತಿಯ ಸೊಪ್ಪುಗಳು ನಮಗೆ ಸಿಗೋದಿಲ್ಲ. ಇದು ಮೊದಲ ಬಾರಿ ಆದ್ದರಿಂದ ನಾನು ಸಾಕಷ್ಟು ಮಾವಿನ ಸೊಪ್ಪುಗಳನ್ನೆಲ್ಲ ಮತ್ತು ಗಿಡದ ಕಳೆಗಳನ್ನೆಲ್ಲ ನನಗೆ ಟೆರೆಸ್ ಅಮ್ಮವ್ರನ್ನ ನೋಡಿ ನಾನು ಕೂಡ ಕಲ್ತ್ಕೊಂಡೆ. ಅದನ್ನೆಲ್ಲ ತೊಗೊಂಡೋಗಿ ಬಿಸಾಕ್ತಾಯಿದ್ದೆ. ಈಗ ಅದನ್ನೆಲ್ಲ ನಾನು ಒಂದು ಮಣ್ಣನ್ನು ಲೇಯರ್ ಮಾಡಿ ಮಾಡಿ ಹಾಕಿ ಅದಕ್ಕೆ ಅಷ್ಟು ಮಣ್ಣು ತರಲಿಕ್ಕೆ ಕಷ್ಟ ಅಂತೇಳಿ ಒಂದಷ್ಟು.
ಕೊಕ್ಕೋಪೀಟು, ಮರದ ಒಟ್ಟು ಎಲ್ಲ ಇತ್ತು ನನ್ನ ಬಳಿ. ಅದನ್ನೆಲ್ಲ ಹಾಕಿ ಗಿಡ ಹಾಕಿದ್ದೀನಿ. ಅಬ್ಬಾ, ನನಗಂತೂ ತುಂಬ ತುಂಬ ಖುಷಿ ಆಗ್ತಾಯಿದೆ ಇದನ್ನು ನೋಡಬೇಕಂದ್ರೆ. ನೋಡಿ ಎಷ್ಟು ದಷ್ಟಪುಷ್ಟವಾಗಿದೆ ಅಂದರೆ ಅರಿವೆ ಸೊಪ್ಪು ಒಂಥರ ದಂಟಿನ ಸೊಪ್ಪು ಥರ ಬಂದಿತ್ತು. ಇದು ನೋಡಿದರೆ ಅರಿವೆ, ಕೆಂಪು ಅರಿವೆ ಇದು. ಆದರೆ ಇದು ನನಗೆ ಕೊಟ್ಟಿರೋ ಸತ್ವಪೂರಿತವಾದದ್ದು ಇದನ್ನು ನೋಡಿದ್ರೆ ಇದು ದಂಟಿನ ಸೊಪ್ಪಿನ ಥರ ಶಕ್ತಿಯುತವಾದಂಥ ಕಾಂಡಗಳನ್ನು ಕೊಟ್ಟು ನಾನಂತೂ ತುಂಬ ಖುಷಿಪಟ್ಟು ಅದನ್ನು ಬಿಡಿಸ್ಕೊಂಡೆ. ಅದು ಬಿಸಿಲು ಬರ್ತಾಯಿದೆ, ಮಳೆನೂ ಬರ್ತಾಯಿದೆ, ಅಲ್ಲಲ್ಲಿ ಬಿಸಿಲು ಬರ್ತಾಯಿದೆ. ನಾನು ಅದನ್ನು ಬಿಡಿಸಿ ನಾನು ಹೊರಗಡೆ ಬರೋಷ್ಟ್ರೊಳಗೆ ಅದೆಲ್ಲ ಬಾಡೋಯ್ತು. ಆದರೂ ಏನಿಲ್ಲ, ಇನ್ನು ಸ್ವಲ್ಪ ನೀರಾಕಿ ತೊಳೆದ್ರೆ ಸಾಕು, ಮತ್ತೆ ಲವಲವಿಕೆಯನ್ನು ಅದು ಪಡ್ಕೊಳ್ಳುತ್ತೆ. ನೋಡಿ ಕಡೆಯಲ್ಲಿ ನಾನು ನಿಮಗೆ ವಿಡಿಯೋ ತೋರಿಸ್ಬೇಕಾದ್ರೆ ನೋಡಿ ಇಷ್ಟೇ ತಾಜಾತನ ಇಲ್ಲ, ತಕ್ಷಣ ಬಿಸಿಲು ಬಂದುಬಿಡ್ತು. ಹಾಗಾಗಿ ಎಲ್ಲ ಸೊಪ್ಪು ಬಾಡೋಯ್ತು. ಅಂದರೆ ಕಿತ್ತ ತಕ್ಷಣ ಬಾಡುತ್ತೆ. ಆದರೆ ಮಾರ್ಕೆಟೇ ಸೊಪ್ಪಿಗಿನ್ನ ಇದು ಸತ್ವಪೂರಿತವಾದದ್ದು. ನನಗಂತೂ ಈ ಥರದ ಸೊಪ್ಪು ಹಾಕಲಿಕ್ಕೆ ಅಂತಲೇ ಇದನ್ನು ನಾನು ತೊಗೊಂಡು ಬಂದಿದ್ದು, ಈ ಬೆಂಡನ್ನು. ನನಗೆ ಅದನ್ನು ಮತ್ತೆ ಮರುಬಳಕೆ ಮಾಡಿಕೊಂಡೆ, ಸ ಎಷ್ಟು ಸಾಧ್ಯನೋ ಅಷ್ಟು ಮರುಬಳಕೆ ಮಾಡಿಕೊಂಡು ನಂತರ ಅದನ್ನು ಬಿಸಾಕೋಣ. ಅಂದರೆ ಅದರ ಶಕ್ತಿ ಎಷ್ಟಿದೆ ಅಷ್ಟನ್ನು ಬಳಸ್ಕೊಳ್ಳೋಣ. ಸುಮ್ಮನೆ ಮನೆಯಲ್ಲಿ ಬೈತಾರೆ ಇದನ್ನೆಲ್ಲ ಈ ಥರದ್ದೆಲ್ಲ ಹಾಕಿ ಟೆರೆಸೆಲ್ಲ ಹಾಳಾಗುತ್ತೆ ಅಂತ. ಸಾಕಷ್ಟು ವಿಭಿನ್ನ ಬಗೆಯ ಸೊಪ್ಪುಗಳನ್ನು, ಅಂದರೆ ಇದರಲ್ಲಿ ಮೇಥಿ ಕೂಡ ಹಾಕಿದ್ದೀನಿ, ಆದರೆ ಮೇಥಿ ಬಂದಿಲ್ಲ. ಕಾರಣ ಅಂತಂದರೆ ಕೊತ್ತಂಬರಿ ಅಂತೂ ತುಂಬ ಚೆನ್ನಾಗಿ ಬಂತು. ಕೊತ್ತಂಬರಿನ ತುಂಬ ಹಾಕಿದ್ದೆ, ಅದು ನೋಡಿ ತುಂಬ ಖುಷಿ ಆಯಿತು ನನಗೆ. ಕೊತ್ತಂಬರಿ ಅದು ಅದರ ಪರಿಮಳ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ನಾನು ಎಷ್ಟು ದುಡ್ಡು ಕೊಟ್ಕೊಂಡು ಅದಕ್ಕೆ ಮನೆ ಅಂಗಳದಲ್ಲಿ ಈಗ ಮಳೆಗಾಲವಾದ್ರಿಂದ ಸೊಪ್ಪೆಲ್ಲ ಸಿಗ್ತಾಯಿದೆ, ಬಟ್ ನಂಗೆ ಅದು ಇಷ್ಟ ಇಲ್ಲ. ಇದರಲ್ಲಿ ಅದು ಒಂದು ಕಂತಿ ಹಾಕೋದ್ರ ಬದಲು ಇದರಲ್ಲಿ ನಾಲ್ಕೈದು ಎಸಳು ಹಾಕಿದರೆ ಸಾಕು ನನ್ನ ಅಡುಗೆಗೆ ಅಂದ್ಬಿಟ್ಟು ನಾನು ತೊಗೊಳಕ್ಕೆ ಹೋಗಿಲ್ಲ. ನೋಡಿ ಎಷ್ಟು ಚೆಂದ ಇದೆ, ತುಂಬ ತುಂಬ ಖುಷಿ ಆಯಿತು. ಆದರೆ ಬಲ್ತೋಗೋಕ್ಕೆ ಮುಂಚೆ ಇದನ್ನು ಬಳಸ್ಕೊಬೇಕು, ಕೆಳಗಡೆದೆಲ್ಲ ಕೊಳ್ತೋಗೋಕ್ಕೆ ಮುಂಚೆ ಪ್ರತಿ ಅಡುಗೆಗೂ ಇದನ್ನೆಲ್ಲ ಬಳಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ನನಗೆ ಬೇಕಾದಾಗ ಹೋಗಿ ಬಿಡಿಸ್ಕೋಬೋದು ಅಂಗಳದಲ್ಲೇ ಇದ್ದರೆ, ಇಲ್ಲಾಂದರೆ ಮಾರ್ಕೆಟಿಗೆ ಹೋಗಬೇಕಾಗತ್ತೆ. ನೀವುಗಳು ಅಷ್ಟೇ ಈ ಥರದ್ದೆಲ್ಲ ಅವಕಾಶಗಳಿದ್ದರೆ ಖಂಡಿತ ಉಪಯೋಗಿಸ್ಕೊಳ್ಳಿ. ಈ ಆ ಥರದ ಒಂದೊಂದು ಸಣ್ಣ ಸಣ್ಣ ಖುಷಿ ಕೂಡ ಮುಖ್ಯ ಆಗುತ್ತೆ. ನೋಡಿ ನಾನು ಮೇಥಿನ ಅಲ್ಲೂ ಹಾಕಿದ್ದೀನಿ, ಬಂದಿಲ್ಲ. ಆದರೆ ಇಲ್ಲಿ ಒಂದೊಳ್ಳೆಯ ಗೊಬ್ಬರ ಅಂದರೆ ತಾಜಾ ಆಗಿದ್ದ ಮಣ್ಣಿಗೆ ಹಾಕಿದ ತಕ್ಷಣ ಎಷ್ಟು ಚೆಂದ ಬಂದಿದೆ ಅಂದರೆ ಅದರದ್ದು ಮೆಂತ್ಯದು ಇದು ಕೂಡ ಅದರ ಕಡ್ಡಿ ಕೂಡ ತುಂಬ ಶಕ್ತಿಯುತವಾಗಿತ್ತು, ನಂಗೆ ತುಂಬ ಖುಷಿಯಾಯಿತು. ಮತ್ತು ಇನ್ನು ಅದು ಹೊತ್ತೊತ್ತಾಗಿರೋದ್ರಿಂದ ಮತ್ತೆ ಅದು ಕೊಳ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಫುಲ್ ತೆಗೆದ್ಬಿಟ್ಟೆ ನಾನು. ಸ್ವಲ್ಪ ಮೆಂತ್ಯ ರೈಸ್ ಮಾಡೋಣ ಅಂತೇಳಿ ಫುಲ್ ತೆಗೆದು ಮತ್ತು ಈ ಎಲ್ಲ ಸೊಪ್ಪುಗಳನ್ನು ಹಾಕಿ ಮೊಸಪ್ಪು ಮಾಡೋಣ ಅಂತೇಳಿ ಕೂಡ ತಗೊಂಡೆ. ಉಪ್ಪು ಸಾಂಬಾರು ಮಾಡೋಣ ಅಂದ್ಕೊಂಡೆ, ಆದರೆ ಇದು ಗಣಕೆ ಸೊಪ್ಪು ಮತ್ತು ನಾನು ಆಲ್ರೆಡಿ ಕುಂಕುಮ ಥರ ಇತ್ತಲ್ಲ, ಅದು ಉಪ್ಸಾರಿಗಿನ್ನ ಮೊಸಪ್ಪು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಪಾಲಕ್ಕು ಕೂಡ ಇದೆ. ಪಾಲಕ್ಕೆಲ್ಲ ಗೊತ್ತಿಲ್ಲ ಯಾಕೋ ಬೀಜ ಆಗಿಬಿಡುತ್ತೆ, ಅದು ಎಲೆನೇ ಕೊಡ್ತಾಯಿಲ್ಲ ನನಗೆ, ಫುಲ್ ಬೀಜ ಆಗ್ತಾಯಿದೆ. ಕಾರಣ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಬೀಜ ಆದರೆ ಮುಂದಕ್ಕೂ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಇಟ್ಕೊಂಡಿದ್ದೀನಿ, ನೋಡಬೇಕು. ಅದು ನೋಡಿ ಎಷ್ಟು ಚೆನ್ನಾಗಿದೆ ಎರಡು ಎಲೆನ. ಮುಸ್ಲಿಮರು ಇದನ್ನೇ ಹೆಚ್ಚಾಗಿ ತಮ್ಮ ಅಡುಗೆಯಲ್ಲಿ ಬಳಸ್ಕೊಳ್ಳೋದು. ಇದು ತುಂಬ ಶಕ್ತಿಪೂರ್ಣವಾಗಿರುತ್ತೆ. ಇದು ಇನ್ನೂ ದೊಡ್ಡ ಗಿಡ ಆಗಿ ಅದರ ಸತ್ವವನ್ನು ಬೇರೆ ಗಿಡ ಬೆಳವಣಿಗೆಗೆ ಹಂತಕ್ಕೆ ಕೊಡೋದ್ರ ಬದಲು ಈಗಲೇ ನಾವು ಕತ್ತರಿಸ್ಕೊಂಡ್ರೆ ಇದರಲ್ಲೂ ಕೂಡ ಸ್ವಾದಿಷ್ಟವಾದಂತಹ ವಿಟಮಿನ್ಸ್ಗಳನ್ನ ನಾವು ಖಂಡಿತ ಪಡ್ಕೋಬೋದು. ಖಂಡಿತ ನೀವುಗಳು ಕೂಡ ಈ ಥರ ಅಂದರೆ ಎಷ್ಟು ಕಷ್ಟಪಡಬೇಕಾಗಿಲ್ಲ. ಈಗ ಮಳೆ ಕೂಡ ಬರ್ತಾ ಇರುತ್ತೆ. ಇದು ಸೊಪ್ಪಿನ ಕಾಲವಾದ್ರಿಂದ ಈಗ ನೀವು ನಿರೀಕ್ಷೆ ಮಾಡಿದಂಥ ಸೊಪ್ಪನ್ನು ಖಂಡಿತ ಪಡಿಬೋದು. ದಯಮಾಡಿ ನೀವು ಇತ್ತ ಗಮನ ಹರಿಸ್ತೀರಾ ಅಂತ ಅನ್ಕೋತೀನಿ. ನಾನು ಇದು ಹಾಕಿ ಒಂದು ಏಯ್ಟ್ ಡೇಸ್ ಅಥವಾ ಟೆನ್ ಡೇಸ್ ಆಗಿರ್ಬೋದು ಅಷ್ಟೇ. ಅಷ್ಟರೊಳಗೆ ನೋಡಿ ಇಷ್ಟು ಯಾರು ಹತ್ತು ದಿನದೊಳಗಡೆ ನಮಗೆ ಏನೂ ಆಗಲ್ಲ, ನಾವು ನಿರೀಕ್ಷೆ ನಾವು ಅಂದ್ಕೊಂಡಿದ್ದೇನೂ ಆಗಲ್ಲ. ಆದರೆ ಒಂದು ಸೊಪ್ಪು ಸಿಗುತ್ತೆ ಅಂತಂದರೆ ನಾವು ಅದನ್ನು ಆರೋಗ್ಯಕ್ಕೆ ಪೂರ್ಣವಾಗಿ ಬಳಸ್ಕೋಬೋದಲ್ವ. ಆ ನಿಟ್ಟಿನಲ್ಲಿ ಈ ಥರದ್ದನ್ನೆಲ್ಲ ನಾವು ನಮ್ಮ ಆರೋಗ್ಯದ ಸಂದರ್ಭದಲ್ಲಿ ಬಳಸ್ಕೊಳ್ಳೋ ಅತ್ತ ನಮ್ಮ ನಿಮ್ಮ ಗಮನ ಇರಲಿ ಅಂತ ಹೇಳ್ತಾ ನನಗಂತೂ ತುಂಬ ತುಂಬ ಖುಷಿಯಾಯಿತು. ಹಾಗಾಗಿ ಇದನ್ನು ನಿಮ್ಮೊಂದಿಗೆ ನೀವು ಕೂಡ ಈ ಥರ ಕ್ರಿಯಾಶೀಲರಾಗ್ರಿ, ಆರೋಗ್ಯವನ್ನು ಚೆಂದವಾಗಿಟ್ಕೋಬೇಕು. ನಾವು ಮಾರುಕಟ್ಟೆಯಲ್ಲಿ ತಂದು ಎಲ್ಲೋ ಬಿದ್ದು ಅದು ಎಲ್ಲೆಲ್ಲೋ ಬಿಸಾಕ್ತಾರೆ, ಅದನ್ನು ತಂದು ಏನು ತಿನ್ನಲೇಬೇಕು, ವಿಧಿನಿಲ್ಲ. ಆದರೆ ನಮ್ಮ ಕೆಲವ್ರ ಕೈಲಾದರೂ ಈ ಥರದ್ದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆದಾಗ ಯಾಕೆ ಮಾಡ್ಕೋಬಾರ್ದಲ್ವ. ಒಂದಷ್ಟು ಸಮಯನ ನಾನು ಹೆಚ್ಚು ಸಮಯ ಬಳಸೇ ಇಲ್ಲ, ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಹೊರಟೋಗಿದ್ದಿಂದ ಅಷ್ಟೇ. ನಾನು ನಿರೀಕ್ಷೆ ಮಾಡಿ ಹಾಕಿದ್ದ ಜಾಗನೇ ಬೇರೆ, ಆದರೆ ತಾಜಾ ಒಂದೊಳ್ಳೆಯ ಫಲವತ್ತಾದ ಭೂಮಿಗೆ ಹಾಕಿದ್ರೆ ಈ ಥರದ ಸೊಪ್ಪು ಸಿಗುತ್ತೆ ಅನ್ನುವಂಥದ್ದನ್ನು ಖಂಡಿತ ಮಾಡ್ಬೋದು ಅನ್ನೋದಕ್ಕೆ ನೋಡಿ ಒಟ್ಟಾರೆ ನೋಡಿ ಮೇಥಿ ಇಷ್ಟ ಆಯಿತು. ನಾನು ಇದನ್ನು ರೈಸ್ ಮಾಡ್ತಾಯಿದ್ದೀನಿ, ಮೇಥಿ ರೈಸು. ಒಂದಷ್ಟು ಮೆಣಸಿನ್ಕಾಯಿ ಬೇಕಿತ್ತು, ಬದನೆಕಾಯಿ ಎಲ್ಲ ಹಣ್ಣಾಗೋಯ್ತು, ಸುಮಾರು ಒಂದು ಕೆ ಜಿ ಅಷ್ಟು ಬದನೆಕಾಯಿ ಬಿಡ್ತು ನೋಡಿ. ಇಲ್ಲಿ ಅಣ್ಣೆ ಸೊಪ್ಪು, ಗಣಿಕೆ ಸೊಪ್ಪು ಎಲ್ಲ ಇದೆ. ಕೊತ್ತಂಬರಿ ಇಷ್ಟು ತೊಗೊಂಡೆ, ನನಗೆ ಎಷ್ಟು ಬೇಕಷ್ಟು ತೊಗೊಂಡಿದ್ದೀನಿ. ಎರಡು ಬದನೆಕಾಯಿ ಇತ್ತು. ಇಷ್ಟೆಲ್ಲ ಸೊಪ್ಪು ಮಸೊಪ್ಪಿಗೆ ಹಾಕಬೇಕು ಅಂತ ತಗೊಂಡೆ ನೋಡಿ. ಕಡೆಗೆ ಇಷ್ಟೇ ಇಷ್ಟು ಕಸ ಸಿಕ್ಕಿದ್ದು. ಇದಾಗಿತ್ತು ಇಂದಿನ ವಿಶೇಷ.